ನಾವು ಸುಮಾರು 18 ಕಿಲೋಮೀಟರ್ ರಸ್ತೆಯನ್ನು ಸಫಾರಿಗಾಗಿ ಓಪನ್ ಮಾಡ್ತಾ ಇದ್ದೀವಿ. ಉದ್ದೇಶ ನೀವು ಹೇಳ್ದಂಗೆ ಈ ಉತ್ತರ ಕರ್ನಾಟಕದ ಕಡೆ ಮುಖ ಮಾಡಿದವ್ರಿಗೆ ಹೆಚ್ಚೆಚ್ಚು ನೋಡುವ ಅವಕಾಶ ಸಿಗಬೇಕು. ಆ ಸಫಾರಿ ಏನು ಪ್ರಾರಂಭಿಸ್ತೀವಿ ಅದೊಂದು ಅತ್ಯಾಕರ್ಷಣವಾಗಿರ್ತಕ್ಕಂಥದ್ದು ಆಗ್ತದೆ. ಅದು ಈ ಭಾಗದ ಪ್ರವಾಸಿ ಮಹತ್ವವನ್ನು ಹೆಚ್ಚಿಸ್ತದೆ. Thank you.
sir, ಈಗ ರಾಜ್ಯದ ಕೆಲ ದಲಿತ ಸಚಿವರೆಲ್ಲ ಕೂಡ ದೆಹಲಿಗೆ ಹೋಗ್ತಾ ಇದ್ದಾರೆ. ಸೊ ಸಿಎಂ ಬದಲಾವಣೆ ವಿಚಾರದಲ್ಲಿ ಸಾಕಷ್ಟು ಚರ್ಚೆ ಬರ್ತಾ ಇದೆ. ಸೊ ತಾವು ಹಿರಿಯರು, ತಾವು ಕೂಡ ಎಚ್ ಕೆ ಪಾಟೀಲ್ ಅವರು
ನಮಗೆ ಕೇಳಿ ಹೇಳ್ಬಿಡ್ತೀನಿ, ನಿಮ್ಮ ಪ್ರಶ್ನೆ ನನಗೆ ಪೂರ್ಣ ಗುರ್ತಾಯಿತು. ಸನ್ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಅವರು ಏನು ಹೇಳ್ಯಾರ, ಅವ್ರು ಹೇಳ್ದಂಗೆ ಕೇಳೋರು ನಾವು. ಅದಕ್ಕೆ ಅವ್ರು ಏನೂ ಮಾತಾಡ್ತಕ್ಕದ್ದಲ್ಲ ಅಂತ ಹೇಳ್ಯಾರ. ಅದಕ್ಕೆ ನೀವು ಏನೇ ಪ್ರಶ್ನೆ ಕೇಳಿದ್ರು ಸಹಿತ ಅದಕ್ಕೇನೂ ಉತ್ತರ ಕೊಡೋಂಗಿಲ್ಲ. ಅದಕ್ಕೆ ಆ ಪ್ರಶ್ನೆಯನ್ನು ನನಗೆ ಸಂಬಂಧ ಇಲ್ಲದ್ದು ಹೌದದು. ಅದಕ್ಕೆ ನಾನೇನೂ ಅದಕ್ಕೆ ಪ್ರತಿಕ್ರಿಯಿಸಿಲ್ಲ.
ಎಚ್ ಕೆ ಪಾಟೀಲ್ ಅವರು ಈ ಭಾಗದಾಗ ಯಾವತ್ತೂ ಸಿಎಂ ಆಗ್ಬೇಕಿತ್ತು. ಈ ಸಾರಿ ಎಚ್ ಕೆ ಪಾಟೀಲ್ ಅವರು ಸಿಎಂ
ನಿಮ್ಮ ಸದ್ಭಾವನೆ ಶುಭಾಶಯಕ್ಕೆ ಕೃತಜ್ಞತೆಗಳು.
Mendu News Network, ಸತ್ಯದ ಕನ್ನಡಿ.